ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ರಾಜಕೀಯ ರಂಗೇರ್ತಾ ಇದೆ. ಕಾಂಗ್ರೆಸ್ ಪಾಳಯದಲ್ಲಿ Kalaburagi ಅಭ್ಯರ್ಥಿ ಆಯ್ಕೆ ಕಸರತ್ತು ನಡೀತಾ ಇದೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ Kalaburagi ಕೈ ನಾಯಕರ ಸಭೆ ನಡೆದಾಗ ವಿಷಯ ಪ್ರಸ್ತಾಪ ಆಗಿದ್ದು, ಸಚಿವ ಪ್ರಿಯಾಂಕ್ ಖರ್ಗೆ, ಶರಣಪ್ರಕಾಶ್ ಪಾಟೀಲ್ ನೇತೃತ್ವದಲ್ಲಿ ಸಭೆ ನಡೆಯಿತು. ಖನಿಜಾ ಫಾತಿಮಾ, ಅಲ್ಲಮಪ್ರಭು ಪಾಟೀಲ್, ಶಾಸಕ ಅಜಯ್ ಸಿಂಗ್, ಎಂಎಲ್ಸಿ ತಿಪ್ಪಣ್ಣ ಸೇರಿ ಹಲವು ನಾಯಕರು ಭಾಗಿಯಾಗಿದ್ದರು. mallikarjun kharge ಅವರ ಸ್ಪರ್ಧೆ ವಿಚಾರದಲ್ಲಿ ಒಂದಷ್ಟು ಚರ್ಚೆ ನಡೀತು. Kalaburagi ಯಿಂದ ಮತ್ತೆ ಖರ್ಗೆ ಅವರನ್ನ ಕಣಕ್ಕಿಳಿಸೋದಕ್ಕೆ ಒತ್ತಡ ಕೇಳಿಬರ್ತಾ ಇದೆ. ನಿನ್ನೆಯ ಸಭೆಯಲ್ಲಿ ಖರ್ಗೆ ಅವರ ಪರ ಅಭಿಪ್ರಾಯ ವ್ಯಕ್ತ ಆಯಿತು. ಎಐಸಿಸಿ ಅಧ್ಯಕ್ಷರು ಸ್ಪರ್ಧಿಸಲ್ಲ, ಆದ್ರಿಂದ ನಾವೆಲ್ಲ ಹೋಗಿ ಸ್ಪರ್ಧೆ ಮಾಡುವಂತೆ ಮನವಿ ಮಾಡೋಣ, ಅವರು ಸ್ಪರ್ಧೆ ಮಾಡದೇ ಇದ್ರೆ ಅವರ ಕುಟುಂಬದವರನ್ನೇ ಸ್ಪರ್ಧೆಗೆ ಇಳಿಸೋಣ ಅಂತ ಚರ್ಚೆ ಮಾಡಿದ್ದಾರೆ. ಹಾಗಾದ್ರೆ ಅಖಾಡದಲ್ಲಿ ಯಾರಿದ್ದಾರೆ ಅಂತ ನೋಡೋದಾದ್ರೆ, ಹೆಸರುಗಳು ಯಾರ್ದಿದೆ ಅಂತ ನೋಡೋದಾದ್ರೆ, ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ಅವರ ಸ್ಪರ್ಧೆಗೆ ನಿಲ್ಲಲಿ ಅಂತ ಮಾತು ಕೇಳಿ ಬರ್ತಾ ಇದೆ. ಪ್ರಶಾಂತ್, ಖರ್ಗೆ ಅವ್ರು ನಿಲ್ಲಿ, ಇಲ್ಲ ಅಂದ್ರೆ ಅವರ ಕುಟುಂಬದಲ್ಲೇ, ಅಂದ್ರೆ ಅವರ ಅಳಿಯ ನಿಂತ್ಕೊಳ್ಳಿ ಅಂತ ಒಂದು ಚರ್ಚೆ.
ನೋಡಿ, mallikarjun kharge ಅವ್ರಿಗೊಂದು ರೆಕಾರ್ಡ್. 1972ಕ್ಕೆ ಅವ್ರು ಮೊದಲ ಬಾರಿ MLA ಆಗಿದ್ದರು ಗುರುಮಿಟ್ಕಲ್.
ಹ್ಮ್
ಅದಾದ ನಂತರ ಅವರು 2008ರಲ್ಲಿ ಡಿಲಿಮಿಟೇಷನ್ ಆಯಿತು, ಚಿತ್ತಾಪುರದಿಂದ ಗೆದ್ದರು.
ಹ್ಮ್
ನಂತರ ಅವರನ್ನು AICC ಹೇಳ್ತು, ಇಲ್ಲ ನೀವು, ಯಾಕಂದರೆ ಅದು ಸಿದ್ದರಾಮಯ್ಯ ಮತ್ತು ಖರ್ಗೆ ನಡುವೆ ಸ್ವಲ್ಪ ಜಟಾಪಟಿ ಶುರು ಆದಾಗ ನೀವು ದಿಲ್ಲಿಗೆ ಬನ್ನಿ ಅಂತ ಹೇಳಿದಾಗ ಖರ್ಗೆ ಅವರನ್ನು Kalaburagi ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಡಲಾಯಿತು. ಗೆದ್ದು ಬಂದರು. 14ರಲ್ಲಿ ಮತ್ತೆ ಗೆದ್ದರು. ನರೇಂದ್ರ ಮೋದಿ ಎದುರು ಲೋಕಸಭಾ ವಿರೋಧ ಪಕ್ಷದ ಅಧಿಕೃತ ವಿರೋಧ ಪಕ್ಷದ ನಾಯಕರಲ್ಲದೆ ಹೋದರೂ ಕೂಡ ಕಾಂಗ್ರೆಸ್ ಪಕ್ಷದ ನಾಯಕರಾಗಿ ಖರ್ಗೆ ಅವರ ಒಂದು ಅನುಭವ ಮತ್ತು ಅವರ ಪರ್ಫಾರ್ಮೆನ್ಸ್ ವಾಸ್ ಎಕ್ಸಲೆಂಟ್.
ಹ್ಮ್ ಹ್ಮ್ ಹ್ಮ್
ಆದರೆ BJPಯ ಒಂದು ಏನಂತಾರೆ ಪಿನ್ ಪಾಯಿಂಟ್ ಆಪ್ರೇಷನ್ನಿಂದಾಗಿ ಉಮೇಶ್ ಜಾಧವ್ ಅವರನ್ನು ಕರ್ಕೊಂಡು ಬಂತು, ಧರ್ಮ್ ಸಿಂಗ್ ಅವರ ಆಪ್ತ. mallikarjun kharge Lok Sabha ಚುನಾವಣೆ ಸೋತು ಹೋದರು, ರಾಜ್ಯಸಭೆಗೆ ಹೋದರು.
ಸೋತ್ರು.
ಈ ಬಾರಿ ಅವರನ್ನು ಚುನಾವಣಾ ಕಣಕ್ಕಿಳಿಸ್ಬೇಕಾ ಬೇಡವಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆಗಳು ನಡೀತಾವೆ. ಯಾಕಂದರೆ Mallikarjun Kharge will be a star campaigner, ಇಡೀ ದೇಶದಲ್ಲಿ ಓಡಾಡಬೇಕು. Kalaburagi ಗೆ ನಿಂತರೆ ಮತ್ತೊಮ್ಮೆ BJP ಇದೇ ರೀತಿಯ ಪ್ರಯತ್ನವನ್ನು ಮಾಡುತ್ತೆ, ಆ ರಿಸ್ಕ್ ಬೇಡ, ಈಗ ಹೇಗೂ ರಾಜ್ಯಸಭೆಯಲ್ಲಿದ್ದಾರೆ ಅಂತಕ್ಕಂಥ ಚರ್ಚೆಗಳು ಕೇಳಿ ಬರ್ತಾಯಿವೆ. ಇನ್ನೊಂದು ಥಾಟ್ ಕೂಡ ಇದೆ, AICC ಅಧ್ಯಕ್ಷರೇ ತಮ್ಮ ಕ್ಷೇತ್ರದಿಂದ ಚುನಾವಣೆ ನಿಲ್ಲದೇ ಇದ್ದರೆ ಹೇಗೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಅದು ದಿಲ್ಲಿಯಲ್ಲಿರ್ತಕ್ಕಂಥ ಥಾಟ್. ಬಟ್ ಖರ್ಗೆ ಅವ್ರಿಗೆ ಮತ್ತು ಅವರ ಕುಟುಂಬಕ್ಕೆ ಅನಿಸ್ತಾ ಇರ್ತಕ್ಕಂಥದ್ದು, ಖರ್ಗೆ ಅವರು ಲೋಕಸಭಾ ಚುನಾವಣೆ ನಿಲ್ಲೋದು ಬೇಡ, ಇಡೀ ದೇಶ ಓಡಾಡಲಿ ಅಂತಕ್ಕಂಥದ್ದು. ಹಾಗಿದ್ದಲ್ಲಿ ಖರ್ಗೆ ಅವರು ನಿಂತರೆ ಸರಿ, ಖರ್ಗೆ ಅವರೇ ಕ್ಯಾಂಡಿಡೇಟ್ ಆಗ್ತಾರೆ, ನಿಲ್ಲದೆ ಹೋದರೆ ಯಾರು ಅಂತಕ್ಕಂಥದ್ರ ಬಗ್ಗೆ ಕೂಡ ಚರ್ಚೆಗಳು ನಡೀತಾ ಇವೆ.
ಹ್ಮ್
ಈ ಬಾರಿ ಹೈದರಾಬಾದ್ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೊಂದು ಅವಕಾಶ ಇದೆ ಮೊನ್ನೆಯ ವಿಧಾನಸಭಾ ಚುನಾವಣೆಗಳ ನಂತರ ಅನ್ನುವ ಕಾರಣಕ್ಕೋಸ್ಕರ, ಮತ್ತು BJPಯ ಏನು MPs ಇದ್ದಾರೆ, ಅವ್ರ ವಿರುದ್ಧ ಕೂಡ ಒಂದು ಆ್ಯಂಟಿ ಇನ್ಕಂಬನ್ಸಿ ಇದೆ.
ಹ್ಮ್ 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 ಹ್ಮ್
ಅದರ ಲಾಭವನ್ನು ಪಡೆದುಕೊಳ್ಬೇಕು ಅನ್ನುವ ಕಾರಣಕ್ಕೋಸ್ಕರ ಒಂದು ವೇಳೆ ಖರ್ಗೆ ನಿಂತರೆ ಸರಿ, ಇಲ್ಲವಾದಲ್ಲಿ ಖರ್ಗೆ ಅವರ ಕುಟುಂಬದಿಂದಲೇ ಯಾರಾದರೂ ನಿಲ್ಲಬೇಕು. ಪ್ರಿಯಾಂಕ್ ಖರ್ಗೆ not interested.
ಹ್ಮ್
ತಂದೆಯೇ ರಾಷ್ಟ್ರೀಯ ರಾಜಕಾರಣದಲ್ಲಿದ್ದಾಗ, ಅವರಿಲ್ಲೊಂದು ಮಂತ್ರಿ ಪದವಿ ಇದ್ದಾಗ, ರಾಜ್ಯ ರಾಜಕಾರಣದಲ್ಲಿ ಮಿಂಚುವ ಮತ್ತು ಮುಂದೆ ಭವಿಷ್ಯದ ಪ್ರಶ್ನೆಗಳಿದ್ದಾಗ ಅವ್ರು ಹೋಗಿ ಲೋಕಸಭೆಯಲ್ಲಿ ಏನು ಮಾಡ್ತಾರೆ?
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕೋಸ್ಕರ ಖರ್ಗೆ ಅವರ ಅಳಿಯ Radhakrishna is a very good political manager.
hmm Hmm hmm
Kharge ಅವರ ದಿಲ್ಲಿ ಅವರು ಶಿಫ್ಟ್ ಆದ ನಂತರ ಅವರ ಕ್ಷೇತ್ರ, ಅವರ ಇಡೀ ಗುಲ್ಬರ್ಗಾದ ರಾಜಕಾರಣವನ್ನು ನೋಡ್ಕೊಳ್ತಾ ಇರ್ತಕ್ಕಂಥವ್ರು ರಾಧಾಕೃಷ್ಣ. ನಾನೊಂದೆರಡು ಬಾರಿ ಅವ್ರನ್ನ ಭೇಟಿ ಮಾಡಿದ್ದೀನಿ ದಿಲ್ಲಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ತೆರೆ ಮರೆಯಲ್ಲಿ ನಿಂತು ನಿಭಾಯಿಸ್ತಾ ಇದ್ದರು.
ಹ್ಮ್
ಅವರನ್ನು ತೆರೆಯ ಮುಂದೆ ಕರೆತರುವ ಪ್ರಯತ್ನ ಆಗ್ತಾ ಇದೆ. ಹೀಗಾಗಿ ರಾಧಾಕೃಷ್ಣ ಅವರನ್ನು ಕ್ಯಾಂಡಿಡೇಟ್ ಮಾಡಬೇಕು ಅಂತಕ್ಕಂಥದ್ದು ಖರ್ಗೆ ಕುಟುಂಬದಲ್ಲಿ ಆಲ್ಮೋಸ್ಟ್ ಫೈನಲ್ ಆಗಿದೆ.
ಓಕೆ.
ನನಗನ್ಸುತ್ತೆ AICC ಅಧ್ಯಕ್ಷರಿರುವಾಗ ಒಂದು ದಿಲ್ಲಿಯಲ್ಲಿ ಇಲ್ಲಪ್ಪ ಎಲ್ಲರೂ ನಿಂತ್ಕೊಳ್ಳೇಬೇಕು ಅಂತಕ್ಕಂಥದ್ದೇನಾದರೂ ಬಂದರೆ ಖರ್ಗೆ ಅವರು ನಿಂತ್ಕೊಳ್ಬೋದೇ ಹೊರತು ಅದರ್ವೈಸ್ ರಾಧಾಕೃಷ್ಣ ಅಲ್ಲಿ ಕ್ಯಾಂಡಿಡೇಟ್ ಆಗೋದು ನಿಶ್ಚಿತ ಅಂತ ಅನಿಸುತ್ತೆ.
ರೈಟ್, ಇದೇ ಸುದ್ದಿಯೊಂದಿಗೆ ಇವತ್ತಿನ news hour morning edition ಮುಗಿಸೋಣ. ಪ್ರಶಾಂತ್, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you, thank you.
ವೀಕ್ಷಕರೇ, ಇದು ಇವತ್ತಿನ news hour morning edition. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.